ನಮಸ್ಕಾರ ಗೆಳೆಯರೆ, ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ವಿಡಿಯೋ ನೋಡಲು ಬಂದಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ಟಚ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಇವತ್ತು Bigg Boss Kannada 12 ಹೌಸ್ನಲ್ಲಿ ನಡೆದ ದೊಡ್ಡ ಟ್ವಿಸ್ಟ್ ಬಗ್ಗೆ ಸಂಪೂರ್ಣ ಡೀಟೇಲ್ ನಿಮಗೆ ಕೊಡ್ತೀನಿ. Bigg Boss Kannada 12 ಮನೆಯಲ್ಲಿ ಈ ವಾರ ಅಚ್ಚರಿ ಟ್ವಿಸ್ಟ್. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಕಾವ್ಯ ಶೈವ ಗಿಲ್ಲಿ ನಟನನ್ನೇ ನಾಮಿನೇಟ್ ಮಾಡಿದ್ದಾರೆ. ಹೌದು, ಇಷ್ಟು ದಿನ ಇಬ್ಬರ ನಡುವೆ ಉತ್ತಮ ಸ್ನೇಹ, ನಂಬಿಕೆ, ಬಾಂಧವ್ಯ ಇತ್ತು. ಆದರೆ ಈ ವಾರ ಕಾವ್ಯ ಹೇಳಿದ ಮಾತುಗಳು ಸಂಪೂರ್ಣ ಮನೆಗೆ ಶಾಕ್ ತಂದಿವೆ. ಕಾವ್ಯ ಗಿಲ್ಲಿ ನಾಮಿನೇಷನ್ಗೆ ಕೊಟ್ಟ ರೀಸನ್ ಏನು? ಕಾವ್ಯ ಹೇಳಿದ್ದು, Bigg Boss personality game, Gilli ಇನ್ನೊಬ್ಬರ ಪರ್ಸನಾಲಿಟಿ ಬಗ್ಗೆ ಕೆಳಗಿಟ್ಟು ಮಾತಾಡ್ತಾರೆ ಎಂಬುದು ತಪ್ಪು. ನಾನು ಹಲವಾರು ಬಾರಿ ಹೇಳಿದ್ದೇನೆ. ಈಗಲಾದರೂ ಇದೊಂದು ಸೀರಿಯಸ್ ಮಿಸ್ಟೇಕ್ ಅಂತ ಅರ್ಥ ಮಾಡಿಕೊಳ್ಳಲಿ ಅಂತ ನಾನು ಗಿಲ್ಲಿಯನ್ನು ನಾಮಿನೇಟ್ ಮಾಡುತ್ತೇನೆ. ಈ ಮಾತಿಗೆ ಗಿಲ್ಲಿ ನಟ ಒಂದೇ ಮಾತು ಕೂಡ ಆಡಲಿಲ್ಲ, ವಾದ ಮಾಡಿಲ್ಲ, ಎಂತು ಸುಮ್ಮನೆ ನಾಮಿನೇಷನ್ ಸ್ವೀಕರಿಸಿದರು. ಈ ವಾರ ನಾಮಿನೇಟ್ ಆದವರು ರಜತ್, ಗಿಲ್ಲಿ, ಧ್ರುವಂತ್, ರಕ್ಷಿತಾ, ಸ್ಪಂದನ, ಅಶ್ವಿನಿ, ರಾಶಿಕಾ. ಮನೆಯಲ್ಲಿ ಈಗ ದೊಡ್ಡ ಚರ್ಚೆ, ಕಾವ್ಯ ಕಾರಣ ಸರಿಯಾ ಅಥವಾ ಗಿಲ್ಲಿಗ ಹಾನಿಯಾಗೋ ಕ್ರಮ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಕ್ಷಣ ಬರಹಿ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.